ಹನಿ ನೀರಿಗಾಗಿ ಹಾಹಾಕಾರ ಮಧ್ಯೆ ರಾತ್ರಿಯಲ್ಲಿ ಕಳ್ಳ ಖದೀಮರು ಟ್ಯಾಂಕ್ ತುಂಬಿ ಕುಡಿಯುವ ನೀರು ಮಾರಾಟ ದಂಧೆ. ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಈಗಾಗಲೇ ರೊಚ್ಚಿಗೆದ್ದ ಮಹಿಳೆಯರೆಲ್ಲರೂ ಕೊಡಗಳನ್ನು ಹಿಡಿದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ ಆಕ್ರೋಶಗೊಂಡು 2 ದಿನವೂ ಸಹ ಕಳೆದಿಲ್ಲ. ಇದರ ಬೆನ್ನಲ್ಲೇ ಇಲ್ಲಿ ನೀರು ಕಳ್ಳತನ ನಡೆದಿದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಅವರು ತಿಳಿಸಿದರು. ಗ್ರಾಮದ ಕುಡಿಯುವ ನೀರಿನ ಟ್ಯಾಂಕಿಗೆ ಅಲ್ಪ ಪ್ರಮಾಣದಲ್ಲಿ ನೀರು ಬರುತ್ತಾ ಇದ್ದಂತೆ ರಾತ್ರೋರಾತ್ರಿಯಲ್ಲಿ ಕಳ್ಳರು ನಳಕ್ಕೆ ಮೋಟಾರ್ ಹಚ್ಚಿ ಟ್ಯಾಂಕರ್ ತುಂಬಿಸಿಕೊಂಡು ಹೋಗಿ ಹೊರಗಡೆ ನೀರು ಮಾರಾಟ ಮಾಡುವುದು ಬೆಳಕಿಗೆ ಬಂದಿದೆ. ಗ್ರಾಮದ ಜನತಾ ಕಾಲೋನಿ ಹಾಗೂ ಹರಣಸಿಕಾರಿ ಕಾಲೋನಿಗೆ ನೀರು ಪೂರೈಕೆ ಆಗುವ ಪೈಪ್ಲೈನ್ ಮಧ್ಯೆ ಕಂಟೆಪ್ಪ ಅಡದೇಲಿ ಇವರ ಮಕ್ಕಳು ಅಕ್ರಮವಾಗಿ ನಳ ಹಾಕಿ ನಳಕ್ಕೆ ಮೋಟಾರ್ ಹಚ್ಚಿ ಟ್ರ್ಯಾಕ್ಟರ್ ಟ್ಯಾಂಕರ್ ತುಂಬಿ ಈ ನೀರನ್ನು ಹೊರಗಡೆ ಮಾರಾಟ ಮಾಡುವುದು ಕಂಡುಬಂದಿದೆ. ಅಕ್ರಮವಾಗಿ ಟ್ರ್ಯಾಕ್ಟರ್ ಟ್ಯಾಂಕರ್ ನೀರು ಮಾರಾಟ ಮಾಡುವವರ ಮೇಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮತ್ತು ಸಿಬ್ಬಂದಿ ವರ್ಗ ಇವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ಕಾರಣ ಅಕ್ರಮವಾಗಿ ಕುಡಿಯುವ ನೀರು ಮಾರಾಟ ಮಾಡುವವರು ಹೆಚ್ಚಾಗಿದ್ದಾರೆ. ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಇಂಥವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ನಮ್ಮ Rashtra Kranti News ಪ್ರತಿನಿಧಿ ಆ ಗ್ರಾಮದ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಬಾಬರಿ ಜೊತೆ ದೂರವಾಹಿನಿ ಮೂಲಕ ಚರ್ಚಿಸಲಾಯಿತು. ಅಂದಪ್ಪ ಕೋಳೂರ್, ಗದಗ್.
ಎಲ್ಲಪ್ಪರೇ
ಸರ ನಮಸ್ಕಾರ, ಹೇಳಿ.
ನಮಸ್ಕಾರ. ನೀರಿಂದ ಏನ್ರಿ ಅದ?
ಯಾ ಸರ?
ಅದ್ ನೀರ್ ಏನ್ ಕಳ್ಳತನ ಅಂತ ಹಾಕಿರಲ್ಲ?
ಅಯ್ಯೋ, ನಮ್ಮೂರಾಗ ವಿಚಿತ್ರ ಆಗಿ ನಡೆದೈತಿ ಸರ.
ಹಾ, ಏನದ, ಏನೇನ್ ಆತು, ಹೆಂಗ ಆತದ?
ನಮ್ಮೂರಾಗ ಸರ 3 ತಿಂಗಳಿಂದನ ನೀರಿಲ್ಲ ಸರ.
ಹಾ,
ನೀರಿಲ್ಲ ಅಂತದ್ ಮಹಿಳೆಯರು ಗ್ರಾಮ ಪಂಚಾಯತಿಗೆ ಹೋರಾಟ ಮಾಡಿ ಅತ್ತಿತ್ ಮಾಡಿ ಏನೋ ಒಂದ್ ಅಲ್ಪ ಸ್ವಲ್ಪ ಸ್ವಲ್ಪ 4 ಕೊಡ 5 ಕೊಡ ನೀರ್ ಬರ್ತಾವ್ ಸರ. ಅಂತದ್ ಇಲ್ಲಿ ನಮ್ಮೂರಾಗ ಒಬ್ರು ಕಂಟೆಪ್ಪ ಅಡ್ದಿಲ್ ಏನಾರ ಸರ, ಅವರು ಮಧ್ಯರಾತ್ರಿ ಟ್ರ್ಯಾಕ್ಟರ್ ಟ್ಯಾಂಕರ್ ಮೂಲಕ ನೀರನ್ನ ನಮ್ಮ ಅರಣ್ಯ ಶಿಕಾರಿ ಮತ್ತು ಜನತಾ ಕಾಲನಿಗೆ ಬರುವಂತ ನೀರನ್ನ ತಮ್ಮ ಮೋಟರ್ನಿಂದ ಜಗ್ಸ್ಕೊಂಡ್ ಸರ. ಜಗ್ಸ್ಕೊಂಡ್ ಅದ ನೀರನ್ನ ನಮ್ಮ ಗ್ರಾಮದಸ್ಥರು ಯಾರ ಕೇಳಿದ್ರ ಮಾರಾಟ ಮಾಡ್ತಾರ, ಇಲ್ಲಾಂದ್ರ ಬೇರೆ ಊರಿಗೆ ಹೋಗಿ ಮಾರ್ತಾರ. ಯಾರ ಮನಿ ಕಟ್ಟರ್ಗೆ ಏನಾರ ಮಾಡೋರ್ಗೆ ನೀರ್ ಮಾರ್ಕೊಳಕ್ ಕುಂತಾರ ಸರ್. ಅವ್ರು ಆ ತರ ನೀರ್ ಜಗ್ಸಣ ಕುಂತಾರಲ್ಲ ಸರ, ಅದ್ರಲಿಂದ ನಮ್ಮ ಇದಕ್ಕ ಜನತಾ ಕಾಲನಿಗೆ ಅರಣ್ಯ ಶಿಕಾರಿ ಕಾಲನಿಗೆ ಒಂದ್ ಹನಿ ನೀರ್ ಹೋಗಲ್ಲ ಸರ್.
ಅಂದ್ರ ಅದ್ ಹೆಂಗ್ ಮಾರ್ಕೆತಾರ ಅವ್ನ, ಹೆಂಗ ರೇಟ್ ಅದ ಹೆಂಗ್ ಮಾರ್ತಾರ ಅವ್ರು ಹೋಗಿ?
ಏನಿಲ್ಲ ಸರ್, ಅವರು ಒಂದು ಹಿತ್ತಲ್ದಾಗ ಒಂದು ಅಕ್ರಮವಾಗಿ ನಳ ಕುಡ್ಸ್ಕೊಂಡಾರ ಸರ್.
ಆ ನಳನ ಏನ್ ಮಾಡ್ತಾರ ಸರ್, ರಾತ್ರಿ ಎಲ್ಲರೂ ಮಂದಿ ಮಲಗಿಂದ ಅದ ನೀರ್ ಪೈಪ್ ನಲ್ಲಿ ಜಮಾ ಆಗಿರ್ತಾವಲ್ಲ ಸರ್, ಆ ನೀರನ್ನ ತಮ್ಮ ಮೋಟರ್ ಹಚ್ಚಿ ತಮ್ಮ ಟ್ರ್ಯಾಕ್ಟರ್ ಟ್ಯಾಂಕರ್ಗೆ ಲಿಫ್ಟ್ ಮಾಡ್ಕೊಂತಾರ ಸರ್, ಹಾಕ್ಯಂತಾರ. ಹಾಕ್ಯಂಡ ಅವನ ಆ ಟ್ಯಾಂಕ್ ಫುಲ್ ತುಂಬಿಂದ ಬೆಳಿಗ್ಗೆ ಗಟ್ಲೆ ಯಾರ ನೀರ್ ಬೇಕಂದ್ರೆ ಬೇಕ್ರಿ ಅಂತ ಕೇಳಿದ್ರೆ ಅವ್ರಿಗೆ ಹೋಗಿ ಮಾರಿ ಬರ್ತಾರ ಸರ್ 1500 2000 ರೂಪಾಯಿಕ.
ಇಷ್ಟು ಇಲ್ಲ ಇದ್ರ ನೀರಿನ ಸಲುವಾಗಿ ಈಗ 2 ದಿನ ಕಳೆದಿಲ್ಲ ಹೋರಾಟ ಆಗಿ.
ಅಯ್ಯೋ ದೊಡ್ಡ ಹೋರಾಟ ಮಾಡಿ PDO ಅವ್ರಿಗೆ ಹೇಳಿ ಎಲ್ಲಾ ಮಾಡಿ.
ಆಮೇಲೆ ಇವ್ರ ನೀರ್ ಕದಿಯೋದು ಯಾರ ಗಮನಕ್ಕೂ ಬಂದಿಲ್ಲ, ಅಧಿಕಾರಿಗಳ ಗಮನಕ್ಕೆ?
ಎಲ್ಲ ಬಂದೈತಿ ಸರ್, ಮೂಕ ಜಾಣರಂತೆ ನೋಡ್ಕೊಂತ ಅಡ್ಡಾಡ್ತಾರ ಸರ್. ಇದು ಗ್ರಾಮ ಪಂಚಾಯತಿಗೆ ಅತಿ ಮಗ್ಲ ಅತಿ ದೂರ ಇಲ್ಲ ಸರ್. ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯ ಗೊತ್ತು, PDO ಗೊತ್ತು, ಅಧ್ಯಕ್ಷ ಗೊತ್ತು, ಉಪಾಧ್ಯಕ್ಷ ಗೊತ್ತು. ಗೊತ್ತಿದ್ರು ಸರ್ ಅವ್ರ ಮ್ಯಾಗ ಯಾವ್ದೇ ಕ್ರಮ ಕೈಗೊಳ್ಳಲ್ಲ ಸರ್ ಇವ್ರ.
ಏನ್ ಕಾರಣ ಇದು?
ಏ ಕಾರಣ ಅಂದ್ರೆ ಅವ್ರೆಲ್ಲಾ ಅವ್ರಿಗೆ ಶಾಮೀಲ್ ಆಗ್ಬಿಟ್ಟಿರ್ತಾರ ಸರ್. ಶಾಮೀಲಾಗಿ ಅವ್ರು ಇವ್ರು ಎಲ್ಲಾರು ಒಂದಾಗಿ ಅವ್ರಿಗೆ ಬರೇ ಇದ ವ್ಯವಹಾರ ಸರ್. ಪಾಪ ಬಡ ಜನರು ಏನ್ ಮಾಡ್ಬೇಕು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಹೋಗಿ ಅಡವ್ಯಾಗ ಅರಣ್ಯದಾಗ ಹೋಗಿ ನೀರ್ ತಗೊಂಡ್ಬರ್ಬೇಕಾಗದಂತ ಪರಿಸ್ಥಿತಿ ಬಂದ್ ಹೋಗಿದೆ ಸರ್ ಇಲ್ಲಿ ನಮ್ಮ ಜನತಾ ಕಾಲನಿ ಮತ್ತು ಅರಣ್ಯ ಸಿಕ್ಕರಿ ಜನರಿಗೆ.
ಇದು ಎಂದಾಗಿದ್ದು ಇದು ಏನ್ ಇದು ಘಟನೆ ಅಂತ
ಸರ್? ನಿನ್ನೆ ರಾತ್ರಿ ಸರ್, ಇದು ನಿನ್ನೆ ರಾತ್ರಿ 10, 10:30ಗೆ ಈ ತರ ನಡೆದಿತ್ತು ಸರ್. ಅದು ನಾವೆಲ್ಲ ಅಲ್ಲಿ ಸ್ಥಳೀಯರು ನಾವು ಇದು ಓಣಿಯರು ಹೋಗಿ ಎಲ್ಲ ವಿರೋಧ ಮಾಡಿದ್ವಿ ಸರ್ ಅವ್ರ ಅವ್ರಿಗೆ. ಏನ್ ಮಾಡ್ಕೊಂತೀರಿ ಮಾಡ್ಕೇರಿ, ನಾ ನೀರ್ ಹಿಡಿಯವನ ನೋಡ ಅಂತಂದ್ ನಮ್ ಜನರಿಗೆ ಎಲ್ಲಾ ಧಮಕಿ ಹಾಕ್ತಾನ ಸರ್ ಅವ ಕಂಟ್ಯಪ್ಪ ಅನ್ನವ.
ಹೌದಾ?
ಹಾ ರೀ.
ಈಗೇನ ಅಧಿಕಾರಿಗಳಿಗೆ ಯಾರಿಗೆ ಏನು ಹೇಳಿರಿ, ಅವ್ರ ಗಮನಕ್ ಬಂದೈತಿ? ಈಗ ಗಮನಕ್ ಬಂದ್ರು ಯಾರು ಕೇರ್ ಮಾಡ್ತಾ ಇಲ್ಲ ಅಂತೀರಾ
ಸರ್? ಯಾರು ಕೇರ್ ಮಾಡ್ತಾ ಇಲ್ಲ. ಈ ವಿಷಯನ ಎಲ್ಲಾ ನಾ ಅಧಿಕಾರಿಗಳಿಗೆ ಮೆಸೇಜ್ ಮಾಡೀನಿ ಸರ್.
ಈಗ 2 ದಿನದ ಸಲುವಾಗಿ ಹೋರಾಟ ಮಾಡಿದ್ರು ಎಲ್ಲೆಲ್ಲಿ ಅಧಿಕಾರಿಗಳಿಗೆ ಹೋಗಿ ನೀರ್ ಕೊಡಕ್ ಆಗವಲ್ದು. ಮತ್ತೆ ಈ ರೀತಿ ನಡಿತೈತಿ ಅಂದ್ರೆ ಮತ್ತೀಗ ಅದು ಇದನ್ನೇನೈತಿ ಕ್ರಮ ಕೈಗೊಳ್ಬೇಕಾಗಿತ್ತಲ್ಲ ಅಂತ. ಈಗ ನಿನ್ ರಾತ್ರಿ ನಡೆದಿದ್ದು ಇವತ್ತೇನಾರ ಅದಕ್ಕೆ ಏನಾರ ಆಗ್ಬೋದು ಅನ್ನಂತ ನೋಡೋಣ. ಇವತ್ತೇನೈತಿ ಕಾದ್ ನೋಡೋಣ. ಇದನ್ನ ಪ್ರಸಾರ ಅಂತ ಮಾಡ್ತೀವಿ. ಅದು ಪ್ರಸಾರ ಮಾಡಿದ್ಮೇಲೆ ಅದೇನು ಕ್ರಮ ಕೈಗೊಳ್ತಾರ ಅಧಿಕಾರಿಗಳು ನೋಡೋಣ. ಇದ್ರ ಮೇಲೆ ಸೂಕ್ತ ಕ್ರಮ
ಅವ್ರೆಲ್ಲ ಬಾಡಿಗೆ ಅವನ್ನ ಇವನ್ನ ಟ್ಯಾಂಕರ್ ಮುಟ್ಗೋಲ್ ಹಾಕಿ ಸರ್ಕಾರ ವಶಪಡಿಸ್ಕೊಡ್ಬೇಕು ಸರ್. ಅಂದ್ರೆ
ಅವ್ರ ಏನ್ ಮಾಡ್ತಾರ ಅವ್ರಿಗೆ ಅಧಿಕಾರಿಗೆ ಬಿಟ್ಟಿದ್ದು. ಈಗ ಪ್ರಸಾರ ಅಂತ ಮಾಡ್ತೀವಿ ನಾವು, ಅದಕ್ಕೆ ಏನ್ ಅಧಿಕಾರಿಗಳ ಕ್ರಮ ಕೈಗೊಳ್ತಾರೋ ಏನ್ ಇದಾಗುತ್ತೋ ನೋಡೋಣ ಅಂತ ಕಾದ್ ನೋಡೋಣ. ಎಲ್ಲಪ್ಪ
ಪುಣ್ಯ ಸರ್, ನಮ್ಮ ವಾಡಿಗೆ ನೀರ್ ಬರಂತ ಮಾಡ್ರಿ.
Thank you, thank you.
Road taluk GS Patil ಅವ್ರೆ, ಸಿದ್ದರಾಮ ಅವ್ರೆ, ನಮಗೆ 2 ತಿಂಗಳ ದಿನ ಆಗೋತು. ನೀರಿಂದ ಬಹಳ ತೊಂದ್ರೆ ಇರ್ತಾರೆ. ಮಳಿ ಒಂದಿಲ್ಲ ಈ ಊರಾಗ. ಕೆರೆ ನೀರು ಕುಡಿತಿದ್ವಿ, ನೀರನ್ನು ಬತ್ ಹೋಗೈತಿ. ಈಗ ಅಡಿವಿ ಅಡಿವಿ ಅಡ್ಡಾಡಿ ನಾವ್ ನೀರ್ ತರ್ಬೇಕಾಗೈತಿ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ನಾವ್ ದಿನಕ್ಕೆ 200 ರೂಪಾಯಿ ಕಳೆ ಕೊಡ್ತೀವಿ, ಅದನ್ನ ತಗೊಂಡು ನೀನು 300 ರೂಪಾಯಿ ಕೊಟ್ಟು ನೀರ್ ಹಾಕಿಸ್ಕೊಂಡಿವಿ. ಇದ್ರಂತಾಗ ಎಷ್ಟು ದಿನ ನಾವು ದುಡಿದಿದ್ ರೊಕ್ಕನ ನೀರಿಗೆ ಆದ್ರ ಹೊಟ್ಟಿಗೆ ಏನ್ ತಿನ್ಬೇಕು? ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಕರೆಂಟ್ ತೆಗೆದು ನೀರ್ ಬಿಡ್ರಿ ಮೆಂಬರ್ ಚೇರ್ಮನ್ ಹೇಳ್ತಾರಂತ, ಯಾರು ಕೇರ್ ಮಾಡುವಲ್ರು. ನಮಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಈಗ ಸರ್ಕಾರ ಕೆಟ್ಟ ಹೆಸರು ತಗೊಳೋದು ಬೇಡ, ಎಲ್ಲರೂ ನೀರ್ ಕರೆಂಟ್ ತೆಗೆದು ನೀರ್ ಬಿಡು ಅಂತಂದು ಹೇಳ್ತಾರೆ. ಸರ್ಕಾರ ಇದೇ ತರ ಹೇಳ್ತೈತೆ. ನಮಗ್ ನೀರಿನ ದೊಡ್ಡ ಸಮಸ್ಯೆ ಐತಿ. ಈಗ ಆಚೆ ಓಣ್ಯಾಗ ಕರೆಂಟ್ ಕೊಟ್ಟು ನೀರ್ ಬಿಡ್ತಾರ, ನಮ್ಮ ಓಣ್ಯಾಗ ಕರೆಂಟ್ ತೆಗೆದು ನೀರ್ ಬಿಡ್ತಾರ.
ಕುಂಬಾರ ಓಣ್ಯಾಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಹುಡುಗರಿಗೆ ಎಲ್ಲರಿಗೂ ದನಕ್ಕ ಕರುಗೆ ನೀರಿಲ್ಲ. ಅಡವಿ ಅಡ್ಡಾಡಿ ಅಡ್ಡಾಡಿ ನೀರ್ ತರಂಗಾಗೈತಿ. ಈಗ ಪಂಚಾಯತಿ ಕಿಲಿ ಹಾಕ್ತಿವಿ, ಇದ್ರ ಬಗ್ಗೆ ನಾವು ಕ್ರಮ ತಗೋರಿ. ನಾಳೆ ನೀವ್ ಏನಾರ ಮತ ಅಥವಾ ಓಟ್ ಅಂತ ಬಂದ್ರ ಅಂದ್ರ ನಾವ್ ಯಾರು ಓಟ್ ಹಾಕೋದಿಲ್ಲ. ಯಾವ ವ್ಯಕ್ತಿ ಬಂದ್ರು ನಾವ್ ನೀವು ಓಟ್ ಹಾಕೋದಿಲ್ಲ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲರೂ ಸಿದ್ದರಾಮಯ್ಯ.
ಮೋದಿ ಅವರೇ.